ಪಾವಗಡ ತಾಲೂಕಿನ ಮಾಜಿ ಶಾಸಕರು, ಜೆಡಿಎಸ್ನ ಕೋರ್ ಕಮಿಟಿಯ ಸದಸ್ಯರಾದಂಥ ನಮ್ಮ ಪಾವಗಡ ತಿಮ್ಮರಾಯಣ್ಣವರು ಬಂದವರೇ, ಅವ್ರಿಗೂ ಸಹ ನಾವು ಈ ಪೂಜಾ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥವರಿಗೆ ನಾವು ಅಭಿನಂದನೆಗಳು ಸಲ್ಲಿಸ್ತೇವೆ.
ಅವ್ರಿಗೂ ಸಹ ಹಂಗ್ ಮಾಡಿ, ಅದೇ ತರ ಅಲ್ಲೇ ಹೋಗಿ ಆ ಕಡೆ ಜಾಗ ಮಾಡ್ಕೊಳ್ಳಿ. ಕಾರ್ಯಕಾರಿ ಸಮಿತಿಯ
ನಗರಸಭೆಯಲ್ಲಿ ಯಾರ್ಯಾರು ಯಾವ ಪಾರ್ಟಿಯಲ್ಲಿದ್ರೋ ಅಲ್ಲೇ ಸೀಟುಗಳನ್ನ ತೆಗೆದುಕೊಳ್ಬೇಕು, ಗೆದ್ದು ಬರಬೇಕು. ಮಾದಾರ ಮಹಾಸಭಾದಿಂದ ನಿಮಗೆ ಸಂಪೂರ್ಣವಾಗಿ ಬೆಂಬಲ ಇದೆ, ನಾವು ಮಾಡ್ತೀವಿ. ಅದೇ ರೀತಿ ಮುಂಬರುವ ತಾಲೂಕು ಸಮಿತಿ, ಜಿಲ್ಲಾ ಪರಿಷತ್ ಕೂಡ ತಯಾರಿ ಆಗಬೇಕು. ಅವರವರ ಪಾರ್ಟಿಯಲ್ಲಿ ಅವರ ಸೀಟನ್ನು ತೆಗೆದುಕೊಳ್ಬೇಕು. ಮಿಕ್ಕ ವಿಷಯಗಳಲ್ಲಿ ನಮ್ಮದು ಕೂಡ ನಿಮಗೆ ಸಹಾಯ ಇರ್ತದೆ. ಇವತ್ತು ಬಹಳ ಮುಖ್ಯವಾದಂಥ ಕೆಲಸ ಏನಂದ್ರೆ, ಒಂದು ತಿಂಗಳ ಒಳಗಡೆ ನಾವು ಮಾದಾರ ಚೆನ್ನಯ್ಯವರ ಜಯಂತಿ ಮಾಡೋದಕ್ಕೆ ಮೊದಲು ತಾಲೂಕಾ ಮಟ್ಟದಲ್ಲಿ 1,000ದಿಂದ 2,000ವರೆಗೂ ಮೆಂಬರ್ಶಿಪ್ ಅನ್ನು ಮಾಡಬೇಕು. ಮೆಂಬರ್ಶಿಪ್ ನೀವು ಮಾಡಿದ್ರೆ ನಾವು ಒಂದು 2 ಲಕ್ಷ ಜನ ಸೇರಕ್ಕಾಗುತ್ತೆ. ನಾವು ಒಗ್ಗಟ್ಟ ಪ್ರದರ್ಶನ ಮಾಡಬೇಕು. ನಾವು ಶೋಷಿತರಲ್ಲಿ ಶೋಷಿತರಾಗಿದ್ದೀವಿ, ವಿದ್ಯೆಯಲ್ಲಿ ಹಿಂದೆ ಇದ್ದೀವಿ, ಆರ್ಥಿಕದಲ್ಲಿ ಹಿಂದೆ ಇದ್ದೀವಿ ಮತ್ತು ಅಧಿಕಾರದಲ್ಲಿ ಹಿಂದೆ ಇದ್ದೀವಿ. ಅಧಿಕಾರ ಹಿಡಿದಾಗ ಎಲ್ಲ ಬರ್ತದೆ. ಅಧಿಕಾರ ಹಿಡಿಬೇಕಾದ್ರೆ ಒಗ್ಗಟ್ಟು ಬೇಕು. ಒಗ್ಗಟ್ಟು ಜೊತೆಗೆ ನಾವು ಇವತ್ತು ಮೆಂಬರ್ಶಿಪ್ ನೋಂದಾವಣೆ ಮುಖಾಂತರ ನಾವೆಲ್ಲ ಒಗ್ಗಟ್ಟನ್ನು ಪ್ರದರ್ಶನ ಮಾಡಬೇಕು. ಇದು ಪಕ್ಷಾತೀತವಾಗಿದೆ. ಎಲ್ಲ ಪಕ್ಷದವರು, ಹೋರಾಟ ಸಮಿತಿಗಳು, ಸಂಘ ಸಂಸ್ಥೆಗಳು ಇವೆಲ್ಲ ಕೂಡ ಮೆಂಬರ್ಶಿಪ್ ಅನ್ನು ಮಾಡಬೇಕು. ಇದು ಸಮಾಜ, ಇದಕ್ಕೆ ಯಾವ ಭೇದ ಭಾವನೂ ಇಲ್ಲ. ಸುಮಾರು 35 ವರ್ಷಗಳ ಹೋರಾಟ ಮಾಡಿದ ಸಂಘ ಸಮಿತಿಗಳನ್ನ, ಮಾದಾರ ದಂಡೋರ ಇರ್ಬೋದು, ಹೋರಾಟ ಸಮಿತಿ ಇರ್ಬೋದು, ದಲಿತ ಸಂಘ ಸಮಿತಿ ಇರ್ಬೋದು, ಮಾದಿಗರ ಮೀಸಲಾತಿ ಹೋರಾಟ ಸಮಿತಿಗಳಿರ್ಬೋದು, ಇವರೆಲ್ಲರ ಕೂಡ ಫಲ ಇವತ್ತು ಅವರ 35 ವರ್ಷ ಹೋರಾಟದಿಂದ ನಮಗೆ ನ್ಯಾಯ ಸಿಕ್ಕಿದೆ. ಅವರೆಲ್ಲರ ಬೆಂಬಲ, ಅವರ ತ್ಯಾಗದಿಂದ ಇವತ್ತು ಒಳ ಮೀಸಲಾತಿ ಆಗಿದೆ. ಅವರೆಲ್ಲರಿಗೂ ಧನ್ಯವಾದವನ್ನು ತಿಳಿಸ್ತೇನೆ. ಅದೇ ರೀತಿ ಭವಿಷ್ಯ ಮತ್ತು ಸಮಾಜದಲ್ಲಿ ಯಾವುದೇ ಒಂದು ಜಾಗದಲ್ಲಿ ಏನಾದರೂ ಗಲಾಟೆ ಇನ್ನೊಂದು ಆದರೆ ನಾವು ನಿಮ್ಮ ನೆರವಿಗೆ, ನಿಮ್ಮ ಸಹಕಾರಕ್ಕೆ ಬರಬೇಕು ಅನ್ನೋ ಚಿಂತನೆಯನ್ನು ಮಾಡಿದ್ದೇವೆ. ಅದಕ್ಕೆ ತಾಲೂಕು ಸಮಿತಿ ಇರಬೇಕು, ಜಿಲ್ಲಾ ಸಮಿತಿ ಇರಬೇಕು, ರಾಜ್ಯ ಸಮಿತಿ ಎಲ್ಲ ಹಿರಿಯ ನಾಯಕರಿದ್ದಾರೆ, ಹೋರಾಟಗಾರರಿದ್ದಾರೆ, ಅಧಿಕಾರಿಗಳು. ನಮ್ಮ ಇವತ್ತು ಭೀಮಪ್ಪ ಗುರುಗಳವರು ಬಂದಿದ್ದಾರೆ,
ಹ್ಮ್.
ಸಮಿತಿಗಳು ಮಾಡ್ಕೋಬಹುದು, ಚಿಕ್ಕಯ್ಯನವರು.
ಮಾಡಿದ್ದಾರೆ ಅಂತ ಕಾಣುತ್ತೆ. ನಂಜಪ್ಪ ಗಳಾದಂಥ ಕಾರಜೋಳ ಅವರು, ಜಿಗಜಿಣಗಿ ಅವರು ಮತ್ತು ನಾರಾಯಣ ಸ್ವಾಮಿ, ಆಂಜನೇಯ, ಚಂದ್ರಪ್ಪ ಇವರೆಲ್ಲ ಬರ್ಬೇಕಾಯ್ತು. ಏನ್ ವಿಷಯ ತೀರ್ಮಾನ ಆಯ್ತು ನಿನ್ನೆ ಅಂದ್ರೆ, ಸಂಕೇತವಾಗಿ ಪೂಜೆ ದಿನ ಚೆನ್ನಾಗಿದೆ ಮಾಡ್ಬಿಡಿ, 13ನೇ ತಾರೀಕು ಸೆಷನ್ ಮುಗೀತದೆ. ಸೆಷನ್ ಮುಗಿದ ಮೇಲೆ ಒಂದು ಡೇಟ್ ತಗೊಂಡು ಕಾರ್ಯಕಾರಿ ಸಮಿತಿ ಮತ್ತು ಜಿಲ್ಲಾ ಮಾದಾರ್ ಮಹಾಸಭಾದ ಅಧ್ಯಕ್ಷರನ್ನ ಒಟ್ಟಿಗೆ ಕರೆಸಿ ಕಾರ್ಯಕ್ರಮ ಮಾಡೋಣ, ಪೂಜೆ ಇವತ್ತು ನಡೆಸಬೇಕು ಅಂತ ಅವರು ನಾವೆಲ್ಲ ಸೇರಿ ತೀರ್ಮಾನ ಮಾಡಿದ್ವಿ. ಇದಕ್ಕೆ ಯಾರನ್ನ ಕರೆದಿಲ್ಲ, ಯಾರನ್ನ ಬಿಟ್ಟಿಲ್ಲ ಅಂತ ಯಾರು ಅಂದ್ಕೊಳ್ಳೋಂಗಿಲ್ಲ. ಕರೆಯೋದು ಇನ್ನೊಂದು 15ರಿಂದ 13ನೇ ತಾರೀಕು ಆದ್ಮೇಲೆ 20ರೊಳಗಡೆ ಒಂದು ದಿನ ಎಂಟೈರ್ ಕಾರ್ಯಕಾರಿ ಸಮಿತಿ ಸಭೆನೂ ಮಾಡೋಣ. ಜಿಲ್ಲಾ ಅಷ್ಟೊತ್ತಿಗೆ ಮೋಸ್ಟ್ಲಿ ಜಿಲ್ಲಾ ಅಧ್ಯಕ್ಷರು ಕೂಡ ಆಗಿರ್ತದೆ. ಈಗ ಎಷ್ಟಾಗಿದೆ ಜಿಲ್ಲಾ ಅಧ್ಯಕ್ಷ? 16 ಆಗಿದೆ. ಇನ್ನು ಆಗ್ಬೇಕಾಗಿರೋದು ಮುಗಿಸಿಬಿಟ್ಟು ಒಂದು ಮೀಟಿಂಗ್ ಮಾಡೋಣ. ಬರೀ ಪೂಜೆಗೆ ಹೆಣ್ಮಕ್ಳನ್ನ ಕರೆಸಿ ಒಂದು ಪೂಜೆ ಮಾಡೋಣ ಅಂತ ಗೊತ್ತಿದ್ದವ್ರು ಬಂದಿದ್ದೀರಿ, ಬಂದಿದ್ದವ್ರಿಗೆಲ್ಲ ಸ್ವಾಗತ. ಹತ್ರ ಇರೋರೆಲ್ಲ ಬಂದಿದ್ದೀರಿ, ನೀವೇನು ಎಲ್ರಿಗೂ ಸ್ವಾಗತ. ಈ ಕಾರ್ಯಕ್ರಮದ ಏನೇನ್ ಮಾಡ್ಬೇಕು ಅನ್ನೋ ವಿಷಯಗಳನ್ನ ನಾವು ಮುಂದಿನ ಮೀಟಿಂಗ್ಗಳಲ್ಲಿ ತಿಳಿಸ್ತೀವಿ. ಇವತ್ತು ಪೂಜೆ ಮಾಡ್ಕೊಂಡು ಸ್ವಲ್ಪ ಪ್ರಸಾದ ಮಾಡ್ಕೊಂಡು ಹೋಗೋದಿಷ್ಟೇ. ಈ ಕಾರ್ಯಕ್ರಮಕ್ಕೆ ಇದ್ದಕ್ಕಿದ್ದಂಗೆ ಸ್ವಾಮಿಗಳು ಕರೆದ್ವಿ. ಸ್ವಾಮಿಗಳು ಮಾದಾರ್ ಚಿನ್ನಯ್ಯ ಸ್ವಾಮೀಜಿ ಬಂದವರೇ, ಅವರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು ತಿಳಿಸೋಣ. ಅದೇ ರೀತಿ ನಮ್ಮ ಷಡಕ್ಷರಿ ಸ್ವಾಮಿಗಳು ಬಂದರೆ ಅವರ ಪಾದಗಳಿಗೂ ಕೂಡ ಸಾಷ್ಟಾಂಗ ನಮಸ್ಕಾರ ಮಾಡೋಣ. ಮತ್ತೆ ಅವರು ಕೂಡ ಡೇಟ್ ಫಿಕ್ಸ್ ಆದ್ಮೇಲೆ ನಮ್ಮ ಸ್ವಾಮಿಗಳು ಎಷ್ಟು ಜನ ಇದ್ದಾರೆ, ಒಂದು 7-8 ಜನ ಇರ್ಬೋದು, ಅವರೆಲ್ಲರಿಗೂ ಕರೆದು ನಾವು ಆಶೀರ್ವಾದ ಮಾಡೋಣ. ಮತ್ತು ಈಗ ದೊಡ್ಡ ಮಠವಾಗಿ ಪ್ರಬುದ್ಧಮಾನ ಬರ್ತಾ ಇದೆ. ಮಾದಾರ್ ಚೆನ್ನಯ್ಯ ಸ್ವಾಮೀಜಿ ಮಾತಂಗ ದೇವಿಯ ಒಂದು ಫೌಂಡೇಶನ್ ಕೂಡ ನಮ್ಮ ಕೈಲಿ ಮಾಡಿಸಿದ್ದಾರೆ. ಅದಕ್ಕೆಲ್ಲ ನಾವೆಲ್ಲ ಸಹಕಾರ ಕೊಡಬೇಕಾಗ್ತದೆ. ನಾಳೆ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ಎಲ್ಲ ಭೇಟಿ ಆಗ್ತಾರೆ. ತಿಮ್ಮರಾಯಪ್ಪನ ಬರ್ಬೇಕಾಯ್ತು ವರ್ತಮಾನ ಅವರು ನಾರಾಯಣ ಸ್ವಾಮಿ ಹೇಳಿ ಹತ್ತಿರದವ್ರಿಗೆ ಹೇಳ್ಬೋದಾಗಿದೆ. ಎಲ್ಲ ಒಟ್ಟಿಗೆ ಸೇರಿ ದೊಡ್ಡ ಮಟ್ಟದಲ್ಲಿ ಒಂದು ಕಾರ್ಯಕಾರಿ ಸಮಿತಿಯನ್ನು ಮಾಡಿ ಅಷ್ಟೊತ್ತಿಗೆ ನಾನು ಮುಖಂಡರೆಲ್ಲ ಬಂದಿದ್ದೀರಿ. ಜಿಲ್ಲಾ ಕನಿಷ್ಠ ಪೂರ್ತಿ ಮಾಡಿಬಿಟ್ರೆ, ಕಮಿಟಿಗಳು ಪೂರ್ತಿ ಮಾಡಿಬಿಟ್ರೆ 31 ಜಿಲ್ಲೆ ಮತ್ತು ಕಾರ್ಯಕಾರಿ ಸಮಿತಿ ಒಟ್ಟಿಗೆ ಮತ್ತು ಯಾರು ವಿಶೇಷ ಆಹ್ವಾನಿತರು ಇವ್ರನ್ನ ಇವತ್ತು ಪೂಜೆಗೆ ಮಾತ್ರ ಯಾರನ್ನ ಯಾರು ಕರೆದಿಲ್ಲ ಅಂತ ಏನಿಲ್ಲ, ಗೊತ್ತಿರೋರು ಬಂದಿದ್ದಾರೆ. ನಾನು ಹೆಣ್ಮಕ್ಳು ಒಂದು 4-5 ಜನ ಬರ್ಬೇಕಂತ ಹೇಳಿದ್ನಿ, ಬಂದಿದ್ದಾರೆ. ಪೂಜೆ ಆಗ್ತದೆ, ಸ್ವಾಮಿಗಳಿರ್ಬೇಕು ಪೂಜೆಗೆ ಅಂತ ಹೇಳಿದೀನಿ, ಸ್ವಾಮಿಗಳು ಬಂದಿದ್ದಾರೆ. ಪೂಜೆಗೆ ಮಾತ್ರ ಸೀಮಿತ, ಯಾರನ್ನು ಇನ್ವೈಟ್ ಮಾಡಿ ಕಾರ್ಯಕ್ರಮ ಬರಬೇಕು ಅಂತ ಹೇಳಿ ಕಾರ್ಯಕ್ರಮ ಮುಂದಿನ ವಾರದಲ್ಲಿ ಆಗ್ತದೆ, ಅವಾಗೆಲ್ಲ ಸೇರ್ಕೊಳ್ಳೋಣ ಎಲ್ಲರೂ. ಆದ್ರೆ ಸ್ವಯಂ ಪ್ರೇರಿತರಾಗಿ ಪ್ರೀತಿಯಿಂದ ಬಂದಿರೋ ಎಲ್ರಿಗೂ ಕೂಡ ಧನ್ಯವಾದಗಳು.